ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಬನ್ನಿ, ನಮ್ಮ ದಸರಾ ಕೆಲಸ ಎಲ್ಲ ಕೆಲಸವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಫುಲ್ಲು ಇಷ್ಟೊಂದು ಕೆಲಸದಲ್ಲಿ ನಾನು ವಿಡಿಯೋ ಮತ್ತು ಲೈವಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ ನೋಡಿ. ದಸರಾ ಕೆಲಸ ಯಾವ ಥರ ಇರುತ್ತೆ ಕೆಲವೊಬ್ರಿಗೆ ಗೊತ್ತಿರ್ಬೋದು, ಆದರೂ ನಾನು ಹೇಳ್ತಾ ಇದ್ದೀನಿ ನೋಡಿ. ಎಲ್ಲ ಕೆಲಸ ಮುಗಿದಿದೆ ಇವಾಗ, ಎಲ್ಲ ಪೇಂಟಿಂಗು ಎಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕ್ಲೀನಿಂಗ್ ಸಾಮಾನು ಕೆಳಗಡೆ ಇದೆ, ಎಲ್ಲ ಖಾಲಿ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಹಚ್ಚಿದ್ದೀನಿ, ಸಾಮಾನು ಇಟ್ಬಿಟ್ಟಿದ್ದೀನಿ ಮೇಲೆ. ಮತ್ತು ಇನ್ನೂ ಇನ್ನೂ ಹಾಗೆ ಬಾಕಿ ಉಳಿದಿತ್ತು, ಮತ್ತು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿದ್ದೀನಿ ನೋಡಿ. ಇಷ್ಟೊಂದು ಪಾತ್ರೆಗಳು, ಇಷ್ಟೊಂದು ಕೆಲಸ ನೋಡಿ. ದಸರಾ ಹಬ್ಬಕ್ಕೆ ಫುಲ್ಲು ಕೆಲಸ ಕೆಲಸ ಇರುತ್ತೆ ನೋಡಿ. ಪೂರ ಕಲರ್ ಹಚ್ಚೋದಾಗಿದೆ ಇವಾಗ ಪೇಂಟಿಂಗು. ನಿಮಗೆ ಕಾಣಿಸ್ತಿರ್ಬೋದು ನಮ್ಮ ಒಂದು ಪುಟ್ಟ ಗೂಡಿಗೆ ಯಾವ ಥರ ಕಲರ್ ಪೇಂಟಿಂಗ್ ನೋಡಿ. ಅಲ್ಲೆಲ್ಲ ಖಾಲಿ ಖಾಲಿ ಎಲ್ಲ ಕಾಣಿಸ್ತಾ ಇದೆ. ಇಲ್ಲಿ ಭಗ್ ದೇವರ ಒಂದು ಪ್ಲೇಸು ಮತ್ತು ಇಲ್ಲಿ ಖಾಲಿ ಖಾಲಿ ಕಾಣಿಸ್ತಾ ಇದೆ ಅಲ್ವಾ. ನಮ್ಮ ಚಿಕ್ಕ ಎಲಿಫೆಂಟ್ ನೋಡಿ, ಗಣೇಶನ ಮೂರ್ತಿ. ಇವಾಗ ಮತ್ತೆ ಇನ್ನೂ ಕೆಲಸ ತುಂಬ ಇದೆ, ಆದರೂ ವಿಡಿಯೋ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂಗೆ ಆಗುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ ನೋಡಿ. ಎಷ್ಟು ಪಾತ್ರೆ, ಒಂದು ಬೆಳಗ್ಗೆ ಏಳು ಗಂಟೆಗೆ ನಿಂತಿದ್ದೀನಿ ನಾನು, ನಾಲ್ಕು ಗಂಟೆ ಆಗಿದೆ ನನಗೆ ಅದಷ್ಟು ಅಲ್ಲಿ ಕ್ಲೀನ್ ಮಾಡೋಕ್ಕೆ. ಇದು ಪೇಂಟಿಂಗ್ ನೋಡಿ, ಪೇಂಟಿಂಗ್ ಕೂಡ ಒನ್ ಡೇ ಹತ್ತಿತ್ತು ನನಗೆ. ಇವಾಗ ಪೇಂಟಿಂಗ್ ಮತ್ತು ಸ್ವಲ್ಪ ಇವು ಇವು ಪಾತ್ರೆಗಳು ಎಲ್ಲ ತೊಳೆಯೋದಾಗಿದೆ. ಇವಾಗ ಮುಂದಿನ ಕೆಲಸ ನೋಡಿ ಎಷ್ಟು ಕಾಣಿಸ್ತಾ ಇದೆ ನೋಡಿ. ಫುಲ್ ಬೆಳಗ್ಗೆ ನಿಂತವಳು ನಾಲ್ಕು ಗಂಟೆಗೆ ಮುಗ್ದಿದೆ ಫ್ರೆಂಡ್ಸ್. ಇಷ್ಟೊಂದು ಕೆಲಸದಲ್ಲಿ ಆದರೂ ಎಲ್ಲರಿಗೂ ಸಪೋರ್ಟ್, ಲೈವಲ್ಲಿ ಸಪೋರ್ಟ್ ಕೂಡ ಮಾಡಿದ್ದೀನಿ. ಮತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಒಂದೆರಡು ದಿವಸ ಮಾಡಿಲ್ಲ ನೋಡಿ. ಮತ್ತು ಎಷ್ಟು ಪಾತ್ರೆಗಳು ಕಾಣಿಸ್ತಾ ಇದೆಯಲ್ಲ, ತುಂಬ ಭಾಳ ಅಂದ್ರೆ ಭಾಳ ಸಾಕಾಗಿ ಹೋಯಿತು. ಈ ದಸರಾ ಹಬ್ಬಕ್ಕೆ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟು ಕಡಿಮೆ, ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ಕಾಣಿಸುತ್ತೆ. ಮತ್ತು ಆಮೇಲೆ ನೋಡಿ ಇವಾಗ ಎಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗೆಲ್ಲ ಹಚ್ಕೋಬೇಕು. ಮತ್ತೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಕಾಣಿಸ್ತಾ ಇದು. ಪೂರ ಎಲ್ಲ ಇವಾಗ ಮಾರ್ನಿಂಗ್ ತೊಳೆದಿಂದೆ ಇವಾಗ ಬಟ್ಟೆ ಉಳಿವೆ ಉಳ್ದವೆ. ಇಷ್ಟು ಇಷ್ಟು ಬಟ್ಟೆ ಇವಾಗ ಆಗಿದೆ. ಒಂದು ಜಾಸ್ತಿನೇ ಒಗ್ದಿದ್ದೀನಿ, ಆದರೂ ಇನ್ನಿಷ್ಟು ಉಳ್ಕೊಂಡಿದ್ದಾವೆ ನೋಡಿ. ಮತ್ತು ಇವಾಗ ಹಚ್ಕೋಬೇಕು ಸಾಮಾನು, ಇದಿಷ್ಟು ಎಲ್ಲ ಹಚ್ಕೋಬೇಕು. ಅಲ್ಲಿ ಒಂದು ರೈಸ್ ಪ್ಯಾಕೆಟ್ ಕಾಣಿಸ್ತಾ ಇದೆ ಅಲ್ಲ, ಇದರಿಂದ ಎಲ್ಲ ಮಸಾಲ ಏನೇನು ಇಟ್ಕೋತೀವಲ್ಲ ಡಬ್ಬದಲ್ಲಿ ಎಲ್ಲ ಮಸಾಲ ಅದೇ ಅಕ್ಕಿ ಪ್ಯಾಕೆಟಲ್ಲಿ ಇದೆ, ರೈಸ್ ಪ್ಯಾಕೆಟಲ್ಲಿ. ಮತ್ತು ಇವಾಗ ಬನ್ನಿ, ಇದಿಷ್ಟು ಸಾಮಾನು ಕಾಣಿಸ್ತಾ ಇದೆ ಅಲ್ವ ನಿಮಗೆ, ಎಲ್ಲ ಹಚ್ಕೋಬೇಕು. ಮತ್ತು ಅದ್ರ ನಡುವಲ್ಲಿ ಒಂದು ಸ್ವಲ್ಪ ಚಾಯ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತಲೆ ಜಾಸ್ತಿನೇ ನೋಯ್ತಾ ಇತ್ತು, ಅದ್ರ ಸಲುವಾಗಿ ನಾನು ಕುಡಿತೀನಿ ಅಂತಂದರೆ ನಾನು ಇಬ್ಬರು ಮಾಡ್ಕೊಂಡಿದ್ದೀನಿ, ರೈಸ್ ಮಾಡಿದ್ದೀನಿ. ಮತ್ತು ಸಾಂಬಾರು ಉಳಿದಿತ್ತು, ಬೆಳಗ್ಗೆ ಸಾಂಬಾರಿದೆ, ಇವಾಗ ಅದೇ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ತೀವಿ. ಇವಾಗ ಚಾಯ್ ಬಾಟಲ್ ನೋಡಿ, ರೈಸ್ ಇವಾಗ ಇವಾಗ ಜಸ್ಟ್ ಇವಾಗೆ ಆಫ್ ಮಾಡಿಬಿಟ್ಟೆ ಗ್ಯಾಸು. ಇವಾಗ ಸ್ವಲ್ಪ ಸಾಂಬಾರು ಗರಂ ಮಾಡ್ತೀನಿ. ಇವಾಗ ನೋಡಿ, ಸಾಂಬಾರು ಕೂಡ ಉಳಿದಿದೆ. ಇವಾಗ ಮಕ್ಕಳು ಊಟ ಮಾಡಿದ್ದಾರೆ, ಇವಾಗ ನಾನು ಹಸ್ಬೆಂಡ್ ಇಬ್ಬರೇ ಇರೋದು. ಇವಾಗ ನಾವು ಊಟ ಮಾಡಿಬಿಟ್ಟು ಸಾಮಾನು ಹಚ್ಚಬೇಕು ಫ್ರೆಂಡ್ಸ್. ಊಟ ಮಾಡಿಬಿಟ್ಟು ಸಾಮಾನೆಲ್ಲ ಹಚ್ಚಿಟ್ಬಿಡ್ತೀವಿ, ಎಲ್ಲ ಡಬ್ಬ ಪಿಬ್ಬ ಎಲ್ಲ ಮೇಲೆ ಇಟ್ಬಿಡ್ತೀವಿ. ಈಗ ಅವಾಗ ನಿಮಗೆ ಕಾಣಿಸುತ್ತೆ ನೋಡಿ ನಾನು ಯಾವ ಥರ ಹಚ್ಕೊಂಡಿದ್ದೀನಿ ಯಾವ ಥರ ಇಲ್ಲ ಅಂತ ನೋಡಿ. ಸಾಂಬಾರು ಕೂಡ ಗರಂ ಆಯಿತು. ಇವಾಗ ಊಟ ಮಾಡಿಬಿಟ್ಟು ಸಾಮಾನು ಹಚ್ಕೋಬೇಕು. ಇವಾಗ ಬನ್ನಿ, ಇವಾಗ ನೋಡಿ ನಾನು ಯಾವ ಥರ ಹಚ್ಕೋತೀನಿ ಸಾಮಾನು ಎಲ್ಲಿಂದಲ್ಲಿ ಅಂತ ನೋಡಿ. ಹನ್ನೆರಡು ಆಯಿತು ಫ್ರೆಂಡ್ಸ್ ನನಗೆ ಇಷ್ಟು ಇದು ಎಲ್ಲ ಎಲ್ಲಿ ಯಾವ ಜಾಗದಲ್ಲಿ ಅಲ್ಲಿ ಇಡೋಕೆ ನನಗೆ ಹನ್ನೆರಡು ಆಯಿತು. ಎಲ್ಲ ತುಂಬಿಟ್ಟು ಎಲ್ಲ ಗ್ಲಾಸ್ ಹಚ್ಕೊಂಡು ಇವೆಲ್ಲ ಎಲ್ಲಿಂದಲ್ಲೇ ಇಕ್ಕೋಕೆ ತುಂಬ ಲೇಟ್ ಆಯಿತು ನನಗೆ. ಹನ್ನೆರಡು ಹನ್ನೆರಡು ಒನ್ ಆಯಿತು ನನಗೆ. ಮತ್ತು ಇವಾಗ ಬನ್ನಿ ಬಟ್ಟೆ ಒಗೆಯೋ ತೋರಿಸ್ತೀನಿ ನಿಮಗೆ ನೋಡಿ. ಇಷ್ಟೊಂದು ಬಟ್ಟೆ ಮತ್ತೆ ಎರಡು ಟ್ರಿಪ್ಪು ಮೇಲೆ ಹಾಕಿ ಬಂದಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಅದಿಷ್ಟು ಕೆಲಸ ಕೂಡ ಮಾಡ್ಕೋತೀನಿ.
ಇನ್ನೊಂದು ಸ್ವಲ್ಪ ಉಳಿದಿದೆ.
ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೊಳೋಣ ಅಂತ ಮಾಡಿದ್ದೀನಿ ವೀಡಿಯೋ. ಪ್ಲೀಸ್ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನೋಡಿ, ಪ್ಲೀಸ್ ನೋಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಸ್ನೇಹಿತರೆ.